ಏನಾಗ್ತಿದೆಯೋ ಅಲ್ಲಿ? ಲಕ್ಷ್ಮಿ ಮತ್ತೆ ರಾಕೇಶ್ ಹೋಗಿ ಎಷ್ಟೊತ್ತಾಯ್ತು. ಭದ್ರ ಬೇರೆ ಹುಡುಕೊಂಡು ಹೋಗಿದ್ದಾನೆ. ಏನು ಅನಾಹುತ ಮಾಡಿ ಬರ್ತಾನೋ. ಪಾ ದೇವ್ರೆ, ಆದಷ್ಟು ಬೇಗ ಬರ್ಲಪ್ಪ ಲಕ್ಷ್ಮಿ, ಏನೂ ಆಗ್ಬಾರ್ದು ಅವ್ರಿಗೆ. ಫ್ರೆಂಡ್ಸ್, ನಾನು ನಿಮ್ಮ ಲಕ್ಷ್ಮಿ. ರವಿ ವೆಡ್ಸ್ ಲಕ್ಷ್ಮಿ ಸ್ಟೋರಿನ ಹಾಕಿ ತುಂಬ ದಿನ ಆಗಿತ್ತು. ಇವತ್ತು ಆ ಸ್ಟೋರಿ ನೆಕ್ಸ್ಟ್ ಎಪಿಸೋಡ್ನ ಹಾಕ್ತಾ ಇದ್ದೀನಿ. ರವಿ ವೆಡ್ಸ್ ಲಕ್ಷ್ಮಿ ಸ್ಟೋರಿನ ಯಾರು ನೋಡ್ಕೊ ಬಂದಿಲ್ಲ, ನೋಡ್ಕೊಂಡು ಬನ್ನಿ. ಇದರ ಹಿಂದಿನ ಪಾರ್ಟ್ ಸ್ಟೋರಿದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಲಿಂಕನ್ನು ಕ್ಲಿಕ್ ಮಾಡಿ ಹಿಂದಿನ ಪಾರ್ಟ್ನ ನೋಡಿ. ಹಾಗೆ ಈ ಒಂದು ಚಾನಲಲ್ಲಿ ಎರಡು ರೀತಿ ಸ್ಟೋರಿನ ಹಾಕ್ತಾ ಇದ್ದೀವಿ. ಅವಳಿ ಜೋಳಿ ಅಕ್ಕ ತಂಗಿಯರ ಕತೆ, ಹಾಗೆ ರವಿ ವೆಡ್ಸ್ ಲಕ್ಷ್ಮಿ ಕತೆ. ಕನ್ಫ್ಯೂಷನ್ ಮಾಡ್ಕೋಬೇಡಿ, ಟೈಟಲಲ್ಲೇ ಹಾಕಿರ್ತೀನಿ ನಾನು ಅವಳಿ ಜೋಳಿ ಅಕ್ಕ ತಂಗಿಯರ ಕತೆ ಅಂತ. ಆ, ಲಕ್ಷ್ಮಿ ರವಿ ಕತೆಗೆ ಲವಿ ರವಿ ವೆಡ್ಸ್ ಲಕ್ಷ್ಮಿ ಕತೆ ಅಂತ ಕೂಡ ಹಾಕಿರ್ತೀನಿ. ಕನ್ಫ್ಯೂಷನ್ ಮಾಡ್ಕೋಬೇಡಿ, ನೋಡಿ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ನನಗಂತೂ ಊಟನೂ ಸೇರ್ತಾ ಇಲ್ಲ. ಏನು ಅನಾಹುತ ಮಾಡಿ ಬರ್ತಾನೋ ಆ ಭದ್ರ. ಯಾಕಾದ್ರೂ ಕಳ್ಸೋದ್ನ ಇವತ್ತು. ಇದೇನಮ್ಮ, ಈ ಅದಕ್ಕೆ ಕಿಂಗ್ ಕೂತಿದ್ದಾಳೆ? ಏನೋ ಬೆಟ್ಟನೆ ತಲೆ ಮೇಲೆ ಬಿದ್ದಿರೋ ಹಾಗೆ. ಹ್ಮ್ ಅದೇ ನನಗೂ ಗೊತ್ತಾಗ್ತಿಲ್ಲಪ್ಪ, ಏನಾಯ್ತು ಇವಳಿಗೆ? ನಡಿ, ಅದೇನೋ ಕೇಳ್ತೀನಿ. ಏ ಜಯ, ಯಾಕೆ ಹೆಂಗೆ ಅವಳೆ ಬರ ಬಡ್ದಿರಂಗೆ ಕೂತಿದ್ಯಾ? ಆ ವಯಸ್ಸಾಗಿರೋ ಅವಳೆ ಒಬ್ಳು ಮನೇಲಿ, ಒಂಚೂರು ಕಾಪಿನ ಟೀನ ಮಾಡ್ಕೊಡೋಣ ಅಂತ ಜ್ಞಾನ ಬೇಡವಾ ನಿನಗೆ? ಅಲ್ಲೋಡಮ್ಮ ಅದಕ್ಕೆನಾ, ನೀನು ಅಷ್ಟು ಮಾತಾಡ್ತಿದ್ರು ಒಂಚೂರು ತುಟುಕ್ ಪಿಟುಕ್ ಅಂದೇನೆ ಮರ್ಯಾದೆ ಕೊಡದೆ ಕೂತಿರೋದು. ಊನೇ ಸೊಕ್ಕು ಸೊಕ್ಕ ಒಳಗೆ. ಬರ್ಲಿ ತಗ, ನಿಮ್ಮ ಅಣ್ಣ ಬರ್ಲಿ, ಮಾಡಿಸ್ತೀನಿ ಸರಿಯಾಗಿ. ಆವಾಗಲೇ ಉಗಿದು ಉಪ್ಪಿನಕಾಯಿ ಹಾಕಿ ಹೋಗವನೆ. ಇನ್ನ ಇವಳು ನನಗೆ ಮರ್ಯಾದೆ ಕೊಡ್ತಿಲ್ಲ ಅಂತ ಗೊತ್ತಾದ್ರೆ ಇನ್ನ ಚೆಚ್ಚೆ ಬಿಡ್ತಾನೆ ಹಾಕೊಂಡು. ಅದಕ್ಕೆ ನಿಮಗೆ ಹೇಳ್ತಿರೋದು, ಅಮ್ಮಂಗೆ ಕಾಫಿ ಟೀ ಅಂದ್ರೆ ತುಂಬಾ ಇಷ್ಟ, ಒಂಚೂರು ಮಾಡ್ಕೊಡ್ಬಾರ್ದಾ? ಶಕುಂತ್ಲಾ, ನಿಮ್ಮಮ್ಮಂಗೆ ಏನು ಬೇಕೋ ನೀನೇ ಮಾಡಿಕೊಡು. ನನಗೆ ಯಾಕೋ ಇವತ್ತು ಮನ್ಸು ಸರಿ ಇಲ್ಲ. ಅಯ್ಯೋ, ಹಂಗಂದ್ರಾಗತ್ತಾ? ಈ ಮನೆ ನಿಮ್ದು, ನೀವು ಈ ಮನೆ ಸೊಸೆ, ಎಲ್ಲ ಜವಾಬ್ದಾರಿನೂ ನೀವೇ ತಗೋಬೇಕು. ನಾನು ಈ ಮನೆ ನೆಂಟರು, ಮತ್ತೆ ಈ ಮನೆ ಮಗಳು. ಮನೆ ಮಗಳ ಕೈಲಿ ಕೆಲಸ ಮಾಡಿಸ್ತಾರ? ಆಗಲ್ಲ ಅದಕ್ಕೆ, ನಾನು ಮಾಡೋದಿಲ್ಲ. ಅದೇ ಮತ್ತೀಗ ನನ್ನ ಮಗಳಾಕೆ ಮಾಡಬೇಕು? ನೀನು ನೀನು ಈ ಮನೆ ಸೊಸೆ, ನೀನೇ ಮಾಡ್ಕೊಡ್ಬೇಕು ನನಗೆ. ಇಲ್ಲ ಅತ್ತೆ, ನನ್ನ ಕೈಲಿ ಆಗಲ್ಲ ಈಗ. ನೀವೇನೇ ಹೇಳಿದ್ರು ಅಷ್ಟೇನೆ, ನನ್ನ ಕೈಲಿ ಆಗ್ತಾ ಇಲ್ಲ. ಸುಮ್ಮನೆ ನನಗೆ ನನ್ನ ಪಾಡಿಗಿರೋದಕ್ಕೆ ಬಿಟ್ಟು ಬಿಡಿ. ನನ್ನ ತಲೆನೇ ಓಡ್ತಾ ಇಲ್ಲ. ಅಲ್ಲಿ ನನ್ನ ಮಗಳಿಗೆ ಏನಾಗ್ತಿದ್ಯೋ ಏನೋ, ಆಹ್, ಏನೂ ಗೊತ್ತಾಗ್ತಿಲ್ಲ ಗೊತ್ತಾಗ್ತಿಲ್ಲ. ನಮ್ಮ ಲಕ್ಷ್ಮಿ ಬರೋವರೆಗೂ ಮನೆಗೆ ನಾನು ಏನು ಮಾಡೋದು ಇಲ್ಲ, ಏನು ಕುಡಿಯೋದು ಇಲ್ಲ, ತಿನ್ನೋದು ಇಲ್ಲ. ಯಾರ್ಯಾರಿಗೆ ಏನೇನು ಬೇಕೋ ನೀವೇ ಮಾಡ್ಕೊಳ್ಳಿ ಅಷ್ಟೆ. ಅಯ್ಯೋ ಅಯ್ಯೋ ಅಯ್ಯೋ, ನೋಡಮ್ಮ ಅಲ್ಲಿ, ನೀನು ಮಾತಂದ್ರೆ ಅಷ್ಟು ಸದ್ರನಾ? ಇಷ್ಟೊಂದೆಲ್ಲ ಅನ್ಸ್ಕೊಂಡು ಇನ್ನೂ ಇಲ್ಲೇ ಇದೆಯಲ್ಲಮ್ಮ ನೀನು. ನಯ್ಯ ಪೈಸಾ ಬೆಲೆ ಕೊಡಲ್ಲ ಅದಕ್ಕೆ ನಿನಗೆ. ಅದೇನಂತ ಇದೆಯೋ, ನಾನಂತೂ ಭದ್ರ ಬಂದ ತಕ್ಷಣ ಹೊರಟು ಬಿಡ್ತೀನಿ. ಈ ಕಡೆ ಮಗಳೂ ಕೊಡಲ್ಲ ಅವರು, ನಾನು ಇಲ್ಲಿ ಇದ್ದು ತಾನೇ ಏನು ಮಾಡಲಿ? ಅಯ್ಯೋ ಶಕುಂತ್ಲಾ, ಗುಬೆ ಮುಂಡೆದೆ, ಬಾಯಿ ಮುಚ್ಕೊಂಡು ನಿಂತ್ಕ. ಇವಳು ಕೊಡಲ್ಲ ಅಂದ್ರೆ ಬಿಟ್ಬಿಡ್ತೀವ ನಾವು? ಹಾಂ, ನಿಮ್ಮ ಅಣ್ಣ ಹೇಳಿಲ್ವಾ ಲಕ್ಷ್ಮಿನ ಭದ್ರಂಗೆ ಕೊಟ್ಟು ಮದುವೆ ಮಾಡೋದು ಅಂತ? ಇನ್ನೇನು ನಿನಗೆ? ಅದಕ್ಕೆ ಆಡೋದು ನೋಡಿದ್ರೆ ಅದೆಲ್ಲ ಆಗಲ್ಲ ಅಂತ ಅನ್ಸುತ್ತಮ್ಮ. ಹಾಂ, ಯಾಕಾಗಲ್ವೇ? ಹಾಗೆ ಆಗುತ್ತೆ. ಸುಮ್ಮನೆ ನೋಡ್ತೀರಿ ನೀನು, ಆ ತಾತ್ರವಾಗಿ ಏನೇನೋ ಮಾಡಬೇಡ. ಅದೇನೇನು ಮಾಡ್ತಾಳೋ ಮಾಡ್ತಿರ್ಲಿ. ಹಾಂ, ಬರ್ಲಿ ನನ್ನ ಮಗ, ಹೇಳ್ತೀನಿ, ಮಾಡ್ತೀನಿ ಅವಳಿಗೆ.
ಅಲ್ಲ ಲಕ್ಷ್ಮಿ, ಇಷ್ಟೊಂದೆಲ್ಲ ಪ್ರಾಬ್ಲಮ್ಸ್ನ ಫೇಸ್ ಮಾಡಿದ್ಯಲ್ಲ, ರಿಯಲಿ ಗ್ರೇಟ್. ನಿಜವಾಗ್ಲೂ ನಿನಗೆ ಒಳ್ಳೇದಾಗೇ ಆಗುತ್ತೆ.
ಏನಾಗುತ್ತೋ ಏನೋ. ನಮ್ಮ ಅಮ್ಮನ ತಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳೋ ಶಕ್ತಿ ಕೊಟ್ಬಿಟ್ರೆ ದೇವರು ನನಗೆ ಅಷ್ಟೇ ಸಾಕು. ಅಯ್ಯೋ ರಾಕೇಶ್ ಅವರೇ, ಈ ಭದ್ರ ಏನ್ ಮಾಡ್ತಿದ್ಯಾ?
ಅಯ್ಯೋ ನನ್ನ ಮಗನೇ, ನೀನೇನೇನೋ ನಮ್ಮ ಮಾವನ ಮಗಳು ಲಕ್ಷ್ಮಿಯಿಂದ ಬಿದ್ದಿರೋದು. ಇವತ್ತು ನಿನ್ನ ಇವತ್ತು ನಿನ್ನನ್ನು ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ. ಓಹೋ, ನೀನೇನೇನೋ ಭದ್ರ? ಹೌದು ಕಣೋ, ಹೌದು. ನಾನು ನಿಮ್ಮ ಮಾವನ ಮಗಳು ಲಕ್ಷ್ಮಿನ ಇಷ್ಟಪಡ್ತಾ ಇದ್ದೀನಿ. ಅವಳು ಅಷ್ಟೇ ನನ್ನ ಇಷ್ಟಪಡ್ತಿದ್ದಾಳೆ. ಇಬ್ರು ಒಬ್ರನ್ನೊಬ್ರು ಇಷ್ಟಪಡ್ತಿದ್ದೀವಿ. ಇಬ್ರು ಮದುವೆ ಮಾಡ್ಕೋಬೇಕಂತಾನೆ ಇದ್ದೀವಿ. ಅದನ್ನ ಯಾರೂ ತಡೆಯಂಗಿಲ್ಲ. ಅಷ್ಟಕ್ಕೂ ಇಷ್ಟು ವರ್ಷ ಎಲ್ಲೋ ಹೋಗಿದ್ದೆ ನೀನು? ನಿನ್ನೆನೋ ಮೊನ್ನೆನೋ ಬಂದ್ಬಿಟ್ಟು ಅಧಿಕಾರ ಚಲಾಯಿಸ್ತಿದ್ಯಾ? ಏನ್ ಮಾಡ್ಕೋತಿ ಮಾಡ್ಕೋ, ನಾನು ಲಕ್ಷ್ಮಿನ ಮದುವೆ ಮಾಡ್ಕೊಂಡೆ ಮಾಡ್ಕೋತೀನಿ. ಹ್ಮ್ ನೀನ್ ಹಿಂಗೆಲ್ಲ ಹೇಳಿದ್ರೆ ನನ್ನ ಮಾತಿಗೆ ಬಗ್ಗಲ್ಲ ನೀನು. ನಿನ್ನ ಮೈಯಲ್ಲಿರೋ ಮೂಳೆ ಎಲ್ಲ ಲಟ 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 ಮುರಿದ್ರೇನೆ ನಿನಗೆ ಬುದ್ಧಿ ಬರೋದು. ಬಣ್ಣ ಬಣ್ಣದ ಬಟ್ಟೆಗಳನ್ನ ಹಾಕೋ ಬಂದ್ಬಿಟ್ಟು ನಮ್ಮ ಮಾವನ ಮಗಳು ಮೋಡಿ ಮಾಡಿದ್ಯಾ? ನಿನ್ನನ್ನು ಏನು ಮಾಡ್ತೀನಿ ನೋಡು. ನಿನ್ನ ಸುಮ್ಮನೆ ಬಿಡಲ್ಲ ಕಣೋ ನೀನು. ಏನು ಮಾಡೋಕ್ಕಾಗಲ್ಲ ಕಣೋ, ನಿನ್ನನ್ನು ಏನು ಮಾಡೋಕ್ಕಾಗಲ್ಲ. ಅಯ್ಯೋ ಅಮ್ಮ ಹೋಯ್ತು, ಅಯ್ಯೋ ನನ್ನ ಸೊಂಟ ಹೋಯ್ತು, ಬಿಡಲೇ ಬಿಡೋ. ಅಯ್ಯೋ ಬಿದ್ನಲ್ಲಪ್ಪ ಕೆಳಿಕೆ. ಅಯ್ಯೋ
ಅಯ್ಯೋ ರಾಕೇಶ್ ಅವರೇ, ಬಿಡಿ, ಬಿಟ್ಬಿಡಿ ಅವನನ್ನ.
ಸುಮ್ಮನಿರು ಲಕ್ಷ್ಮಿ, ಇವನಿಗೆ ಇವತ್ತೊಂದು ಗತಿ ಕಾಣಿಸ್ತೀನಿ. ಎಷ್ಟೆಲ್ಲ ಹಿಂಸೆ ಕೊಟ್ಟಿದ್ದ ನೀವು ನಿನಗೆ. ಹೆಣ್ಮಕ್ಳು ಅಂತ ಅಂದ್ರೆ ಅಷ್ಟೊಂದು ಕೇವಲನೇನೋ ನಿನಗೆ? ಬಲವಂತದಿಂದ ಏನನ್ನು ಪಡ್ಕೊಳಕ್ಕಾಗಲ್ಲ. ಮೊದಲು ಒಳ್ಳೆಯವನಾಗು. ಇನ್ನೊಂದು ಸರಿ ಏನಾದ್ರು ಇವಳು ತಂಟೆಗೆ ಬಂದ್ರೆ ನಾನು ನಾನು ಸುಮ್ಮನಿರೋದಿಲ್ಲ. ಇನ್ನೂ ಒಂದ್ಸರಿ ಹೇಳ್ತಿದ್ದೀನಿ ಕೇಳಿಸ್ಕೊ, ಇವಳನ್ನ ಮದುವೆ ಆಗೋ ಹುಡುಗ ನಾನೇ. ಇನ್ನೊಂದ್ಸರಿ ನಮ್ಮ ಮಾವನ ಮಗಳು ಹಾಗೆ ಹೀಗೆ ನಾನು ನಿನ್ನ ಮದುವೆ ಮಾಡ್ಕೋತೀನಿ ಅಂತ ಏನಾದ್ರು ಹಿಂಸೆ ಕೊಟ್ಟೆ ಇವಳಿಗೆ, ಮಗನೇ ಹುಟ್ಟಿಲ್ಲ ಅಂತ ನಾನು ಅನಿಸ್ತೀನಿ. ಇವತ್ತು ಬಲಗಡೆ ಎದ್ದು ಬಂದಿದ್ಯಾ ಅನ್ಸುತ್ತೆ, ಅದಕ್ಕೆ ಜೀವಂತವಾಗಿ ಹೋಗ್ತಿದ್ಯಾ. ಮತ್ತೆ ಇದೇ ರಿಪೀಟ್ ಆಯ್ತು ಜೈಲ್ ಕಂಬಿ ಇಳಿಸ್ತೀಯ ನೋಡು. ಅಯ್ಯಯ್ಯೋ ಅಣ್ಣ, ಅಣ್ಣ ಬಿಟ್ಬಿಡೋಣ, ಇನ್ನು ಮೇಲೆ ಲಕ್ಷ್ಮಿಗೆ ಏನು ತೊಂದರೆ ಕೊಡಲ್ಲ. ನಾನು ನಾನು ಊರು ಕೊಟ್ಟೋಗ್ಬಿಡ್ತೀನಿ. ಹೆಂಗೋ ಅಲ್ಲಿ ಇಲ್ಲಿ ಆಯ್ಕೊಂಡ್ ತಿನ್ಕೊಂಡು ಇದ್ದೆ ಅಣ್ಣ, ಈ ಪೊಲೀಸರಿಗೆ ಮಾತ್ರ ಇಟ್ಕೊಡ್ಬೇಡ, ಊರು ಕೊಟ್ಟೋಗ್ಬಿಡ್ತೀನಿ ಊರಿಗೆ. ಹ್ಞೂ ಇದು ಇದು ಭಯ ಇರಬೇಕು. ಕ್ಷಮೆ ಕೇಳೋಳನ್ನ. ಹ್ಞೂ ಎದ್ನಡಿ. ಆ ಅಣ್ಣ ಎದ್ದೇಳ್ತೀನಿ ಎದ್ದೇಳ್ತೀನಿ. ಹ್ಞೂ ಕೇಳು. ಲಕ್ಷ್ಮಿ ತಪ್ಪಾಯ್ತು, ನಿಮ್ಮ ಹುಡ್ಗಂಗೆ ಹೇಳು, ನನಗೇನು ಹೊಡಿಬೇಡ ಅಂತ ಹೇಳು. ಅಯ್ಯೋ ನನ್ನ ಸೊಂಟ ಮುರ್ಗಿದ್ದು ಹೋಯ್ತೋ ಏನೋ, ಅವ್ವ ಆಗ್ತಿಲ್ಲ ನಿಂತ್ಕೊಳ್ಳೋಕ್ಕೆ. ಲಕ್ಷ್ಮಿ ಹೇಳು ಲಕ್ಷ್ಮಿ, ಇನ್ಮೇಲೆ ನೀನು ಸವಾಸಕ್ಕೆ ಬರೋದಿಲ್ಲ, ಮದುವೆ ಮಾಡ್ಕೊಂತನೂ ಕೇಳಲ್ಲ, ಊರಿಗೆ ಹೊರ್ಟೋಗ್ಬಿಡ್ತೀನಿ ಇವತ್ತೇನೆ.
ಅಲ್ಲ, ಬೇಕಿತ್ತ ನಿನಗೆ? ನಾನು ನಿನ್ ಮೊದಲೇ ಹೇಳಿದ್ದೆ ನಾನು ಸವಾಸಕ್ಕೆ ಬರಬೇಡ ಅಂತ. ಮೂಳೆ ಮುರ್ಸ್ಕೊಂಡ್ಯಾ? ಮೊದಲು ನಮ್ಮ ಮನೆಯಿಂದ ಜಾಗ ಖಾಲಿ ಮಾಡು.
ಆಯಿತು ಆಯಿತು.
ಹ್ಞೂ ಹೊರಡು.
ಅಣ್ಣ ತಪ್ಪಾಯ್ತಣ್ಣ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕು ಶೇರ್ ಕಮೆಂಟು ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಚಾನಲಲ್ಲಿ ಎರಡು ರೀತಿ ಸ್ಟೋರಿ ಹಾಕ್ತಾ ಇದ್ದೀವಿ. ಒಂದು ಅವಳಿ ಜೋಳಿ ಅಕ್ಕ ತಂಗಿಯರ ಕತೆ, ಹಾಗೆ ರವಿ ವೆಡ್ಸ್ ಲಕ್ಷ್ಮಿ ಕತೆ. ಕನ್ಫ್ಯೂಷನ್ ಮಾಡ್ಕೋಬೇಡಿ, ಕಂಟೆಂಟಲ್ಲಿ ಕೊಟ್ಟಿರ್ತೀನಿ. ಈ ಸ್ಟೋರಿ ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ. ಪ್ರತಿದಿನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಹಾಗೆ ಲೈಕ್ ಶೇರ್ ಕಮೆಂಟು ಮಾಡಿ. ಇವತ್ತು ಎಷ್ಟು ಜನ ಸಬ್ಸ್ಕ್ರೈಬರ್ ಆಗ್ತೀರಾ ಅಂತ ನಾನು ಕಾಯ್ತಾ ಇರ್ತೀನಿ. ಹಾಗೆ ಇನ್ನೂ ಕೆಲವು ಸ್ಟೋರಿಗಳನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಲಿಂಕ್ನ ಕ್ಲಿಕ್ ಮಾಡಿ ಆ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ. ಎಲ್ಲರಿಗೂ ಬಾಯ್.